ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನನ್ನ ಒಂದು ಸ್ವರಚಿತ ಕವನವನ್ನು ವಾಚಿಸ್ತಾ ಇದ್ದೇನೆ. ಶೀರ್ಷಿಕೆ ಪ್ರಕೃತಿ ಧಾಮ. ಪರಿಸರ ಉಳಿಸೋದು ನಮ್ಮ ಹೊಣೆ, ಮಾಡಿ ಸದಾ ಪೂರ್ವಿಕರ ಅನುಕರಣೆ. ಪರಿಸರ ಉಳಿಸೋದು ನಮ್ಮ ಹೊಣೆ, ಮಾಡಿ ಸದಾ ಪೂರ್ವಿಕರ ಅನುಕರಣೆ. ಸಸಿಗಳನ್ನು ನೆಟ್ಟು ವನಗಳ ಸಂರಕ್ಷಣೆ, ಸಸಿಗಳನ್ನು ನೆಟ್ಟು ವನಗಳ ಸಂರಕ್ಷಣೆ, ಪಡಬೇಕಿಲ್ಲ ನಾವಿನ್ನೂ ಹೆಚ್ಚು ಬವಣೆ, ಪಡಬೇಕಿಲ್ಲ ನಾವಿನ್ನೂ ಹೆಚ್ಚು ಬವಣೆ. ಶಿಕ್ಷಣವು ಸಿಗಲಿಂದು ಮಕ್ಕಳಿಗೆ ಶಾಲೆಗಳಲ್ಲಿ, ಶಿಕ್ಷಣವು ಸಿಗಲಿಂದು ಮಕ್ಕಳಿಗೆ ಶಾಲೆಗಳಲ್ಲಿ, ಪರಿಸರ ರಕ್ಷಣೆಯ ಅರಿವು ಮೂಡಿಸುತ್ತಲಿ, ಪರಿಸರ ರಕ್ಷಣೆಯ ಅರಿವು ಮೂಡಿಸುತ್ತಲಿ. ಹಸಿರು ಜಗದ ಉಸಿರೆಂಬ ಬೋಧನೆಯಲಿ, ಹಸಿರು ಜಗದ ಉಸಿರೆಂಬ ಬೋಧನೆಯಲಿ, ಗಿಡಗಳನ್ನು ನೆಡುವುದೇ ಆದ್ಯ ಧ್ಯೇಯವಿರಲಿ, ಗಿಡಗಳನ್ನು ನೆಡುವುದೇ ಆದ್ಯ ಧ್ಯೇಯವಿರಲಿ. ಕಾಡು ಪ್ರಾಣಿಗಳಿಗೆ ಆಶ್ರಯ ತಾಣವಾಗಿ, ಕಾಡು ಪ್ರಾಣಿಗಳಿಗೆ ಆಶ್ರಯ ತಾಣವಾಗಿ, ಹಸಿರು ವನಸಿರಿಯಿಂದ ಸಂಪದ್ಭರಿತವಾಗಿ, ಹಸಿರು ವನಸಿರಿಯಿಂದ ಸಂಪದ್ಭರಿತವಾಗಿ. ನಾಡಿಗೆ ಉಸಿರನು ನೀಡುವುದು ಅರಣ್ಯ, ನಾಡಿಗೆ ಉಸಿರನು ನೀಡುವುದು ಅರಣ್ಯ, ಕಡಿಯದೆ ಬೆಳೆಸಿರಿ ಮಾಡದೆ ನಗಣ್ಯ, ಕಡಿಯದೆ ಬೆಳೆಸಿರಿ ಮಾಡದೆ ನಗಣ್ಯ. ಸರ್ಕಾರದ ಯೋಜನೆಗಳಿಂದ ಬಂದಿದೆ ಆಪತ್ತು, ಸರ್ಕಾರದ ಯೋಜನೆಗಳಿಂದ ಬಂದಿದೆ ಆಪತ್ತು. ಪಶ್ಚಿಮ ಘಟ್ಟದಲ್ಲಿ ಪ್ರಾಣಿ ಸಂಕುಲಕ್ಕೆ ವಿಪತ್ತು, ಪಶ್ಚಿಮ ಘಟ್ಟದಲ್ಲಿ ಪ್ರಾಣಿ ಸಂಕುಲಕ್ಕೆ ವಿಪತ್ತು. ಅಪರೂಪ ಸಸ್ಯಗಳ ನಿರಂತರ ಮಾರಣ ಹೋಮ, ಅಪರೂಪ ಸಸ್ಯಗಳ ನಿರಂತರ ಮಾರಣ ಹೋಮ. ಕಾಪಾಡಬೇಕಿದೆ ನಿಸರ್ಗದತ್ತವಾದ ಪ್ರಕೃತಿಧಾಮ, ಕಾಪಾಡಬೇಕಿದೆ ನಿಸರ್ಗದತ್ತವಾದ ಪ್ರಕೃತಿಧಾಮ. ಧನ್ಯವಾದಗಳು.